ಮಿಥುನ್ ರಾಶಿಯವರಿಗೆ ಜನ್ಮಗುರು, ಅದರಲ್ಲೂ ಮೃಗಶಿರ ನಕ್ಷತ್ರದ ಮೂರನೇ ಚರಣಕ್ಕೆ ಗುರುವಿನ ಒಂದು ಏನು ಈ ಸ್ಥಾನ ಬದಲಾವಣೆ ಆಗ್ತಾ ಇದೆ ವೃಷಭ ರಾಶಿಯಿಂದ. ಈ ಬಹು ವಿಶೇಷವಾದಂತಹ ಒಂದು ಕಾಲ ನೋಡಿ. ಯಾವತ್ತೂ ಒಬ್ಬ ಮನುಷ್ಯನಿಗೆ ಹರಿವು ಅನ್ನೋದು ಭಾಳ ಇಂಪಾರ್ಟೆಂಟು. ಗುರುವೇ ಹರಿವು, ಹರಿವೇ ಗುರು. ಹಾಗಾಗಿ ಈ ಗುರು ಹರಿವನ್ನು ಕೊಡ್ತಕ್ಕಂತಹ ಒಂದು ವಿಶೇಷವಾದಂತಹ ಕಾಲಘಟ್ಟ. ಆ ಹರಿವನ್ನು ನಾವು ತಿಳುವಳಿಕೆಯಾಗಿ ಏನು ತಗೋಬೇಕು ಮನುಷ್ಯರಾದವರು, ಅದಕ್ಕೊಂದು ಸರಿಯಾದಂತಹ ಕಾಲಘಟ್ಟ ಬೇಕಾಗ್ತದೆ. ಆ ಕಾಲಘಟ್ಟ ಭಾಳ ಒಂದು ವಿಶೇಷವಾಗಿ ಪಾಪ ಈ ಮಿಥುನ್ ರಾಶಿಯವರಿಗೆ ದೊರಕತಕ್ಕಂಥದ್ದು. ನೋಡಿ, ಯಾಕೆ ಇದನ್ನು ನಾನು ಈ ರೀತಿ ಹೇಳ್ತೀನಿ ಅಂತಂದರೆ, ಮಿಥುನ್ ರಾಶಿಯವರು ಭಾಳ ಡಿಪ್ಲೊಮೆಟಿಕ್, ತಂತ್ರಗಾರಿಕೆ ತಾತ್ವಿಕತೆಯಲ್ಲಿ ಎತ್ತಿದ ಕೈ. ತಾತ್ವಿಕತೆ ಅನ್ನುವಂಥದ್ದು ಒಂದು ನಾಲೆಡ್ಜಬಲ್ ಪರ್ಸನ್ಸ್ಗೆ ಸಿಗ್ತಕ್ಕಂಥದ್ದು. ಹಾಗಾಗಿ ಜ್ಞಾನ ಅನ್ನುವಂಥದ್ದು ಬುದ್ಧಿಗೂ ಮೀರಿದಂತಹ ಒಂದು ಲಕ್ಷಣ ಅದು. ಹಾಗಾಗಿ ಬುದ್ಧಿಮಟ್ಟಕ್ಕೆ ಒಂದು ದೊಡ್ಡ ಅಪ್ಗ್ರೇಡೇಷನ್ನು, ಒಂದು ದೊಡ್ಡ ಸ್ಯಾಚುರೇಷನ್ ಲೆವೆಲ್ಲು ವಿಸ್ಡಮ್. ಆ ವಿಸ್ಡಮ್ ದೊರಕಬೇಕು ಅಂತಂದರೆ ನಿಮ್ಮಲ್ಲಿ ಹರಿವು ಅಂತಕ್ಕಂಥದ್ದು ಬೆಳಕಾಗಿ ಅದು ಉರಿಬೇಕಾಗ್ತದೆ. ಹಾಗಾಗಿ ಆ ಒಂದು ಬೆಳಕನ್ನು ಸ್ವಲ್ಪ ಕಷ್ಟದ ಜೊತೆಗೆ ಕೊಡ್ತಾನೆ. ಯಾಕೆ ಅಂದರೆ ನೋಡಿ, ಕತ್ತಲಿನಿಂದಲೇ ಬೆಳಕಿನ ಒಂದು ಉಗಮ. ಹಾಗಾಗಿ ಕತ್ತಲೆ ಇದ್ರೇ ಬೆಳಕಿಗೆ ಒಂದು ಶ್ರೇಷ್ಠತೆ. ಆ ಶ್ರೇಷ್ಠತೆ ದೊರಕಬೇಕು ಬೆಳಕಿಗೆ ಅಂತಂದರೆ ಕತ್ತಲಿನಿಂದಲೇ ಅದು ಉಗಮಗೊಳ್ಳಬೇಕು. ಹಾಗಾಗಿ ಏನು ತಮಸ್ಸೋಮಾ ಜ್ಯೋತಿರ್ಗಮಯ ಅಂತ ಹೇಳ್ತಾರೆ. ತಾಮಸಿಕವಾದ ಗುಣಲಕ್ಷಣದಿಂದಲೇ ಸಾತ್ವಿಕತೆ ಹೊರಹೊಮ್ಮಬೇಕು. ಆ ಹೊರಹೊಮ್ಮುವಂತಹ ಶಕ್ತಿ, ಆ ಸಾತ್ವಿಕತೆಯ ಒಂದು ಶಕ್ತಿ, ಅದರ ಹಿನ್ನೆಲೆ ತಾತ್ವಿಕತೆ ಅಂದರೆ ತತ್ವಜ್ಞಾನ. ಆ ತತ್ವಜ್ಞಾನವನ್ನು ಕೊಡೋ ಸಲುವಾಗಿ ಮಿಥುನ್ ರಾಶಿಯವರಿಗೆ ಗುರು ವಿಶೇಷವಾದಂತಹ ಒಂದು ಚಾಲೆಂಜಿಂಗ್ ಸಿಚುಯೇಷನ್ಸ್ಗಳನ್ನ, ಸವಾಲುಯುಕ್ತವಾದ ಸನ್ನಿವೇಶಗಳನ್ನ ಕೊಟ್ಟೇ ಕೊಡ್ತಾನೆ ಅನ್ನೋದನ್ನ ಮರಿಬೇಡಿ. ಮಿಥುನ್ ರಾಶಿಯವರು ಆ ಸವಾಲುಯುಕ್ತವಾದ ಸನ್ನಿವೇಶಕ್ಕೆ ಒಳಪಡಬೇಕಾಗ್ತದೆ. ಹಾಗಾಗಿ ಬರೀ ಒಳಪಡುವಂಥದ್ದಲ್ಲ, ಆ ಸನ್ನಿವೇಶವನ್ನು ಎದುರಿಸ್ಬೇಕಾಗ್ತದೆ. ಎದುರಿಸಿದ್ರೆ ಮಾತ್ರ ಅಷ್ಟಕ್ಕೆ ಸಾಕಾಗ್ಬಿಡುತ್ತಾ?
ಎದುರಿಸಿ ಇದನ್ನು ಜಯಿಸಬೇಕಾಗ್ತದೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಆ ಒಂದು ಪ್ರಬಲವಾದಂತಹ ಒಂದು ಜಯ, ಆ ಜಯಶೀಲತೆ ದೊರಕಬೇಕು ಅಂತಂದರೆ ಅದು ಖಂಡಿತ ನಿಮ್ಮಲ್ಲೇ ಇರತಕ್ಕಂತಹ ಒಂದು ಒಳಹರಿವು, ಆ ಒಳಹರಿವನ್ನು ತಾವು ಕಂಡ್ಕೋಬೇಕು. ಅದಕ್ಕೆ ತಾವು ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಮಾಡಿದ್ರೆ ಒಳಹರಿವು ಗೊತ್ತಾಗ್ತದೆ. ಹಾಗಾಗಿ ಇದು ಏನಂದರೆ ಒಬ್ಬ ಮನುಷ್ಯನ ಭಾವುಕನನ್ನಾಗಿ ಮಾಡಬೇಕು ಪರಿಸ್ಥಿತಿ. ಆ ಭಾವುಕನಾಗಿ ಮಾಡ್ತಕ್ಕಂಥ ಪರಿಸ್ಥಿತಿಯೇ ಆ ಒಳಹರಿವು. ಆ ಒಳಹರಿವು ಮನುಷ್ಯನಲ್ಲಿ ಒಂದು ಪ್ರಾಣದ ಚೈತನ್ಯ ಶಕ್ತಿಯಾಗಿ, ಒಂದು ಆತ್ಮದ ಚೈತನ್ಯ ಶಕ್ತಿಯಾಗಿ, ಒಂದು ಜೀವದ ಚೈತನ್ಯ ಶಕ್ತಿಯಾಗಿ ಇರ್ತಕ್ಕಂಥದ್ದು ಅನ್ನೋದನ್ನ ಮರಿಬೇಡಿ. ಈ ಒಳಹರಿವನ್ನು ಯಾವೊಬ್ಬ ಮನುಷ್ಯ ಕಂಡ್ಕೋತಾನೆ, ಆ ಮನುಷ್ಯನಿಗೆ ಒಂದು ಭಾವನಾತ್ಮಕವಾದ ಭಾವುಕತೆ ಬೆಳೆಯುತ್ತೆ. ಆ ಭಾವುಕತೆಯಿಂದಲೇ ಅವನ ಜೀವನ ಸುವೀಕ್ಷಕರವಾಗುತ್ತೆ. ಮುಂದೆ ಎಲ್ಲ ವಿಧವಾದಂತಹ ಯೋಗ ಭಾಗ್ಯಗಳನ್ನ ಪಡೆಯುವಂತಹ ಅರ್ಹತೆ ಪಡ್ಕೋತಾನೆ. ಆ ಅರ್ಹತೆಯನ್ನು ಖಂಡಿತವಾಗ್ಲೂ ಈ ಗುರು ಮಿಥುನ ರಾಶಿಯಲ್ಲಿ ಏನು ಪ್ರವೇಶ ಆಗ್ತಾ ಇರ್ತಕ್ಕಂಥ ಗುರು ಮಿಥುನ ರಾಶಿಯವರಿಗೆ ಕೊಡ್ತಾ ಇದ್ದಾನೆ. ಹಾಗಾಗಿ ತಾತ್ವಿಕತೆಯ ಹಿನ್ನೆಲೆ, ಸಾತ್ವಿಕತೆಯ ಗುಣಮಟ್ಟವನ್ನು ಅವನು ಪಡ್ಕೋಬೇಕು. ಆದರೆ ಅದಕ್ಕೆ ತತ್ವಜ್ಞಾನದ ಹಿನ್ನೆಲೆ ಬೇಕು, ಅದನ್ನು ಮರಿಬಾರ್ದು. ಹಾಗಾಗಿ philosophical touch, it is the final touch, it is the final touch for any wisdomatic person ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಫ್ರೇಸ್ ಯಾರ್ದು ಗೊತ್ತಾ? ಶಂಕರಾಚಾರ್ಯರದು. ಶಂಕರಾಚಾರ್ಯರು ಆ ಪುಣ್ಯಾತ್ಮರು ಹುಟ್ಟಿರ್ತಕ್ಕಂಥದ್ದು ಆರಿದ್ರ ನಕ್ಷತ್ರ, ಮಿಥುನ್ ರಾಶಿ. ನೋಡಿ, ಅಂಥ ಮಹಾನುಭಾವರಿಗೆ ಅದೆಲ್ಲ ಒಂದು ಫಿಲಾಸಾಫಿಕಲ್ ನಾಲೆಡ್ಜು ಸಿಕ್ತು. ಯಾಕೆಂದರೆ ಗುರುಸ್ಥಾನವೇ ಪ್ರಮುಖವಾದ ಸ್ಥಾನ, ಗುರುಸ್ಥಾನಕ್ಕಿಂತ ಮಿಗಿಲಾದ ಸ್ಥಾನ ಇನ್ನೊಂದಿಲ್ಲ ಅಂತ ಹೇಳಿ ಸಾಕಷ್ಟು ಮಹಾನುಭಾವರು ಹೇಳಿದ್ದಾರೆ. ಹಾಗಾಗಿ ಇದನ್ನು ತ್ರಿಮೂರ್ತಿಗಳು ಒಪ್ತಾರೆ. ಹಾಗಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ. ಹಾಗಾಗಿ ಈ ಗುರು ಜನ್ಮ ಸ್ಥಾನಕ್ಕೆ ಬರ್ತಕ್ಕಂಥದ್ದು ನಿಮ್ಮಲ್ಲಿರ್ತಕ್ಕಂಥ ಒಳಹರಿವನ್ನು ತಟ್ಟಿ ಎಬ್ಬರಿಸೋದಿಕ್ಕೆ. ಆ ಹರಿವನ್ನು ತಾವು ಕಂಡ್ಕೊಳ್ಳಿ. ಈ ತಮಸ್ಸೋಮ ಜ್ಯೋತಿರ್ಗಮಯ ಅನ್ನುವಂತಹ ಒಂದು ವಿಶೇಷವಾದ ವ್ಯಾಖ್ಯಾನ ಏನಿದೆ ಅದರ ಪ್ರಕಾರ ತಮ್ಮ ಜೀವನ ಅತ್ಯುನ್ನತವಾದಂತಹ ಒಂದು ಈ ಬೆಳಕಿನೆಡೆಗೆ ಸಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮಿಥುನ್ ರಾಶಿಯವರಿಗೆ ರೆಕ್ಟಿಫಿಕೇಶನ್ ಟೈಮ್, ಅವಲೋಕನ ಮಾಡ್ಕೋಬೇಕು. ಅವಲೋಕನ ಮಾಡಿಕೊಂಡ್ರೇನೆ ಬದುಕು ಅಂತಕ್ಕಂಥದ್ದನ್ನು ಅರ್ಥ ಮಾಡಿಸುವಂತಹ ಗುರು ನಿಮ್ಮ ರಾಶಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಆ ಗುರುವನ್ನು ಸ್ವಾಗತ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೆ ಪರಿಹಾರ ಕ್ರಮ ಅಂತಂದರೆ mantralaya ರಾಘವೇಂದ್ರ ಸ್ವಾಮಿ ದೇವರ ಆರಾಧನೆ ಮಾಡಿ. mantralaya ರಾಘವೇಂದ್ರ ಸ್ವಾಮಿ ದೇವರ ಒಂದು ಈ ದೇವತಾರಾಧನೆ, ಗುರುವಿನ ಆರಾಧನೆಯಿಂದಾಗಿ ನಿಮ್ಮ ಜೀವನದ ಒಂದು ಕ್ಷಣಗಳು ಒಂದು ಸಾಫಲ್ಯದ ಕ್ಷಣಗಳಾಗಿ ಪರಿಣಮಿಸುತ್ತೆ.
ಹಾಗಾಗಿ mantralaya ದ ಗುರು ರಾಘವೇಂದ್ರ ಸ್ವಾಮಿ ದೇವರ ಆರಾಧನೆಯಿಂದಾಗಿ, ಹಾಗೆ ಮಹಾಲಕ್ಷ್ಮಿ ದೇವರ ಆರಾಧನೆಯಿಂದಾಗಿ ಖಂಡಿತವಾಗ್ಲೂ ನಿಮಗೆ ಎಲ್ಲ ವಿಧವಾದಂತಹ ಏಳಿಗೆ ಭಾಗ್ಯಗಳು ದೊರಕುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಿಥುನ್ ರಾಶಿಯವರಿಗೆ ಮುಂದೆ ಅತೀ ಸುಭಿಕ್ಷಕರವಾದ ಕಾಲ ಇದೆ, ಆದರೆ ಈ ಕ್ಷಣ ಅವಲೋಕನಯುಕ್ತವಾದ ಕಾಲ ಅನ್ನೋದನ್ನ ಮರಿಬೇಡಿ. ಶುಭವಾಗಲಿ.